ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು ಅಂತ ಹೇಳಿ. ಕುಮಾರ ಕುಮಾರಸ್ವಾಮಿಗೆ ಅವ್ರ ಮಗ ಮುಂದಕ್ಕೆ ಬರ್ಬೇಕು ಅಂತ ಆಸೆ ಇದೆ, ಇವ್ನ್ ಮುಂದಕ್ಕೆ ಬಂದ್ಬಿಟ್ಟಲ್ಲ ಅಂತ ಅದಕ್ಕೋಸ್ಕರ ಮಾಡಿದಾನೆ ಅಂತ ಹೇಳಿ. devegowda devegowda ಮಕ್ಕಳು
ಹಾ
ಓ ಏನ್ ಕಡಿಮೆ ಅಂತ ಗೌಡ ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಲ್ಲ devegowda. ಕೇಳೋಣ ಕೇಳೋಣ, ಇಲ್ಲಿ ಒಂದ್ ನಿಮಿಷ ಕೇಳಿ. ಇನ್ನೇನೇನು ಇನ್ನೇನೇನು ವಿಡಿಯೋಗಳಿದೆ ನನಗೆ ಡಿ ಕೆ ಮಾತಾಡಿದ್ರು ಬೆಳಿಗ್ಗೆ.
ಹಾ ಹಾ ಹಾ
ನೀವ್ ಏನೇನಿದೆ ನಮಗ್ ಕೊಡಿ, ನೀವೇನ್ ತಲೆನೇ ಕೆಡಿಸ್ಕೋಬೇಡಿ. ಅವ್ರನ್ನ ಬಲಿ ಹಾಕಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ.
ಹಾ ಹಾ ಹಾ
ಅರ್ಥವಾಯ್ತಾ?
ಸರಿ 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 ಅಣ್ಣ.
ಏನ್ ಈಗ ನಿನ್ ನಿನ್ ನೀನೇನ್ ಪೆನ್ ಡ್ರೈವ್ ಅನ್ನ ನಾಗ್ ಮಾಡಿ ಹಾಸನದಲ್ಲಿ ಹಂಚಿಲ್ಲ, ಹಂಚ್ ಹಂಚಿದ್ರೆ ತಪ್ಪೇನಿದೆ ಹೇಳಿ? ಹೊಡಿದ್ರು ನಾವು
ಅಲ್ಲ, ರಾಂಗ್ ರೈಟ್ ಅನ್ನಕ್ಕಿಂತಲೂ ಅಣ್ಣ
ಏನು ಏನು ಅದೇನ್ ಏ ನೀವು ಲಾಯರ್ ಅಲ್ವಾ, ಅದೇನ್ ಅದೇನಂತ ಏನು ಆಗಲ್ಲ.
ಅಣ್ಣ ಇದು ಪನಿಷ್ಮೆಂಟ್ ಕಾನೂನು ಪ್ರಕಾರ ಪನಿಷ್ಮೆಂಟ್ ಅಲ್ಲ ಅಣ್ಣ, ಹೆಣ್ಮಕ್ಳು ಮಾನ ಮರ್ಯಾದೆ ಅಣ್ಣ, ಅವ್ರ ಶೀಲದ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕಲ್ಲ.
ಈಗ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡ್ತೀರಿ? ಅಮಿತ್ ಶಾ ಅಮಿತ್ ಶಾ ಚೆನ್ನಾಗಿ ಹೇಳೋಣಲ್ಲ,
ಹ್ಮ್ ಹಾ ಹಾ ಹಾ
ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ತಾಣವಲ್ಲ ಕರ್ನಾಟಕ.
ದೇವರಾಜ್.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿರಣ್ಣ?
ಹಾ,
ಅಣ್ಣ ನೆನ್ ನೆನ್ ನೆನಪಾಯ್ತಣ್ಣ ನಂದು.
ಹೇಳಿ.
ಅಣ್ಣ ಹೇಳಿ ಅಣ್ಣ.
ಹ್ಮ್ ಏನೇನಾಯ್ತು? ಏನು ಏನಿದೆ ಪರಿಸ್ಥಿತಿ?
ಅಣ್ಣ ಇವಾಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವ್ರು ಏನ್ ಮಾಡಿದಾರೆ ಅಣ್ಣ, ಹೈಕೋರ್ಟ್ ಅಲ್ಲಿ ನಾಳೆ ಸ್ಟೇ ಆಗೋ ಚಾನ್ಸಸ್ ತುಂಬಾ ಇದೆ ಅಣ್ಣ. ಯಾಕಂದ್ರೆ ಕಂಪ್ಲೇಂಟಸ್ ಸರಿಯಾಗಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಣ್ಣ ಅಲ್ಲಿ.
ಹ್ಮ್ ಹ್ಮ್
ಅವ್ರ ಕಂಪ್ಲೇಂಟ್ ಯಾವ ತರ ಕೊಡ್ಬೇಕಾದ್ರೆ ಆ ತರ ಕೊಟ್ಟಿಲ್ಲ ಅವರು. ಸೊ ಹಾಗಾಗಿ ಆ ಗ್ರೌಂಡ್ ಅಲ್ಲಿ ಆಮೇಲೆ ಎರಡನೇದಾಗಿ ಅಣ್ಣ, ಆ ಸೆಕ್ಷನ್ ಅಣ್ಣ ಎಬೋ ಸಿಕ್ಸ್ ಮಂತ್ಸ್ ಡಿಲೇ ಆಯ್ತು ಅಂತಂದ್ರೆ ರೀಸನ್ ಕೊಡ್ಬೇಕಲ್ಲ, ಅದು ಅದು ಬಹಳ ವ್ಯಾಲ್ಯೂ ವ್ಯಾಲ್ಯೂಬಲ್ ರೀಸನ್ ಕೊಡ್ಬೇಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವರು ಈಕೆನ ಹೇಳಿದ್ರೆ ಒಂದು ನೈನ್ ಇಯರ್ಸ್ ವ್ಯತ್ಯಾಸ ಹೇಳಿದಾಳೆ ಡೇಟ್. ಬಟ್ ಇದೊಂದು ಅವ್ರಿಗೆ ಗ್ರೌಂಡ್ ಬಚಾವಾಗಕ್ಕೆ ಒಂದು ಅವಕಾಶ ಅಣ್ಣ.
ಹ್ಮ್
ಆಮೇಲೆ ಇನ್ನೊಂದು ಎಸ್ ಐ ಟಿ ಅವರಣ್ಣ, ಅವ್ರು ಏನು ಡೈರೆಕ್ಟ್ ಆಗಿ ಅವ್ರನ್ನ ಕರ್ಕೊಂಡೋಗಿ ಕೋರ್ಟಲ್ಲಿ ಸಾಹೇಬ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಅಲ್ಲಿ ಏನಾರ ರೇಪ್ ಅನ್ನ ಕಂಟೆಂಟ್ಸ್ ಏನಾರ ಕೊಡ್ತು ಅಂದ್ರಣ ಇದು ಸೀರಿಯಸ್ ಅಫೆನ್ಸ್ ಆಗ್ತದೆ ಅಣ್ಣ ಅದು. ಸೊ ಆ ತರ ಅವರು
ಆಯ್ತು, ಕರೆಕ್ಟ್, ನೀ ಹೇಳೋದು ಕರೆಕ್ಟ್ ಬಿಡು. ಓಕೆ. ಹಾ.
ಅದನ್ನ ಮಾಡ್ಬೇಕಣ್ಣ.
ಹ್ಮ್ ಹ್ಮ್
ಅದನ್ನ ಅದನ್ನ ಮಾಡಿಲ್ಲ. ಈಗ ಅಲ್ಲಿ ಸಾಹೇಬ್ರ ಮುಂದೆ ಮೊರೆ ಹೇಳಿಕೆ ಅಂತ ಕೊಡ್ಬೇಕಣ್ಣ, ಅವ್ರ ಮುಂದೆ ಕೊಡ್ಬೇಕು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಅಲ್ಲಿ ಸಾಹೇಬ್ರ ಮುಂದೆ ಕೊಡ್ಬೇಕಣ್ಣ.
ಹ್ಮ್
ಅದು ಕಾನ್ಫಿಡೆನ್ಷಿಯಲ್ ಆಗಿ ಅವ್ರು ಮಾಡಿಸ್ತಾರೆ ಅಣ್ಣ ಅದರಲ್ಲಿ. ಬಟ್ ಬಿಗಿ ಇಲ್ಲ ಅಣ್ಣ ಅವರು, ಅವ್ರ ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ.
ಹ್ಮ್ ಹ್ಮ್ ಸರಿಯಪ್ಪ, ನಮ್ಮ ಹತ್ರ ಇರೋರು ಸದ್ಯ ಅವರಾರ ಕರ್ಕೊಬಂದು ಧೈರ್ಯವಾಗಿ ಹೇಳ್ಸಿದೀವಲ್ಲ, ಹೇಳ್ಸೋರಲ್ಲ. ಹಾ ಹಾ
ಹೌದೌದು ಹೌದೌದು ಹೌದಣ್ಣ. ಸ್ವಲ್ಪ ಅವ್ರು ಒಂಚೂರು ಬಿಗಿಯಾಗಿದ್ರಣ್ಣ.
ಆಯ್ತು, ನಾವು ಅಟೆಂಡ್ ಮಾಡ್ತೀವಿ.
ಸರಿ ಅಣ್ಣ.
ಅದೇನಾದ್ರು ಬೇರೆ ಎವಿಡೆನ್ಸಸ್ ಮತ್ತೊಂದು?
ಇಲ್ಲ.
ಓಕೆ.
ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು ಅಂತ ಹೇಳಿ. ಕುಮಾರ ಕುಮಾರಸ್ವಾಮಿಗೆ ಅವ್ರ ಮಗ ಮುಂದಕ್ಕೆ ಬರ್ಬೇಕು ಅಂತ ಆಸೆ ಇದೆ, ಇವ್ನ್ ಮುಂದಕ್ಕೆ ಬಂದ್ಬಿಟ್ಟಲ್ಲ ಅಂತ ಅದಕ್ಕೋಸ್ಕರ ಮಾಡಿದಾನೆ ಅಂತ ಹೇಳಿ. devegowda devegowda ಮಕ್ಕಳು
ಹಾ
ಓ, ಏನ್ ಕಡಿಮೆ ಅಂತ ತಿಳ್ಕೊಬೇಡ. ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಲ್ಲ ದೇವೇಗೌಡ. ಕೇಳೋಣ ಕೇಳೋಣ, ಇಲ್ಲಿ ಒಂದ್ ನಿಮಿಷ ಕೇಳಿ. ಇನ್ನೇನೇನು ಇನ್ನೇನೇನು ವಿಡಿಯೋಗಳಿದೆ ನನಗೆ ಡಿ ಕೆ ಮಾತಾಡಿದ್ರು ಬೆಳಿಗ್ಗೆ.
ಹಾ ಹಾ ಹಾ
ನೀವ್ ಏನೇನಿದೆ ನಮಗ್ ಕೊಡಿ, ನೀವೇನ್ ತಲೆನೇ ಕೆಡಿಸ್ಕೋಬೇಡಿ. ಅವ್ರನ್ನ ಬಲಿ ಹಾಕಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ.
ಹಾ ಹಾ ಹಾ
ಅರ್ಥವಾಯ್ತಾ?
ಸರಿ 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 ಅಣ್ಣ.
ಏನ್ ಈಗ ನಿನ್ ನಿನ್ ನೀನೇನ್ ಪೆನ್ ಡ್ರೈವ್ ಅನ್ನ ನಾಗ್ ಮಾಡಿ ಹಾಸನದಲ್ಲಿ ಹಂಚಿಲ್ಲ. ಹಂಚ್ ಹಂಚಿದ್ರೆ ತಪ್ಪೇನಿದೆ ಹೇಳಿ? ಹೊಡಿದ್ರು ನಾವು.
ಅಲ್ಲ, ರಾಂಗ್ ರೈಟ್ ಅನ್ನಕ್ಕಿಂತಲೂ ಅಣ್ಣ
ಏನು ಏನು ಅದೇನ್ ಏ ನೀವು ಲಾಯರ್ ಅಲ್ವಾ? ಅದೇನ್ ಅದೇನಂತ ಏನು ಆಗಲ್ಲ.
ಅಣ್ಣ ಇದು ಪನಿಷ್ಮೆಂಟ್ ಕಾನೂನು ಪ್ರಕಾರ ಪನಿಷ್ಮೆಂಟ್ ಅಲ್ಲ ಅಣ್ಣ, ಹೆಣ್ಮಕ್ಳು ಮಾನ ಮರ್ಯಾದೆ ಅಣ್ಣ, ಅವ್ರ ಶೀಲದ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕಲ್ಲ.
ಈಗ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡ್ತೀರಿ? ಅಮಿತ್ ಶಾ ಅಮಿತ್ ಶಾ ಚೆನ್ನಾಗಿ ಹೇಳೋನಲ್ಲ,
ಹ್ಮ್ ಹಾ ಹಾ ಹಾ
ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ತಾಣವಲ್ಲ ಕರ್ನಾಟಕ.
ದೇವರಾಜ್.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿರಣ್ಣ?
ಹಾ,
ಅಣ್ಣ ನೆನ್ ನೆನ್ ನೆನಪಾಯ್ತಣ್ಣ ನಂದು.
ನಿಮಿಷ ಹೇಳಿ.
ಅಣ್ಣ ಹೇಳಿ ಅಣ್ಣ.
ಹ್ಮ್ ಏನೇನಾಯ್ತು? ಏನು ಏನಿದೆ ಪರಿಸ್ಥಿತಿ?
ಅಣ್ಣ ಇವಾಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವ್ರು ಏನ್ ಮಾಡಿದಾರೆ ಅಣ್ಣ, ಹೈಕೋರ್ಟ್ ಅಲ್ಲಿ ನಾಳೆ ಸ್ಟೇ ಆಗೋ ಚಾನ್ಸಸ್ ತುಂಬಾ ಇದೆ ಅಣ್ಣ. ಯಾಕಂದ್ರೆ ಕಂಪ್ಲೇಂಟಸ್ ಸರಿಯಾಗಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಣ್ಣ ಅಲ್ಲಿ.
ಹ್ಮ್ ಹ್ಮ್
ಅವ್ರ ಕಂಪ್ಲೇಂಟ್ ಯಾವ ತರ ಕೊಡ್ಬೇಕಾದ್ರೆ ಆ ತರ ಕೊಟ್ಟಿಲ್ಲ ಅವರು. ಸೊ ಹಾಗಾಗಿ ಆ ಗ್ರೌಂಡ್ ಅಲ್ಲಿ ಆಮೇಲೆ ಎರಡನೇದಾಗಿ ಅಣ್ಣ, ಆ ಸೆಕ್ಷನ್ ಅಣ್ಣ ಎಬೋ ಸಿಕ್ಸ್ ಮಂತ್ಸ್ ಡಿಲೇ ಆಯ್ತು ಅಂತಂದ್ರೆ ರೀಸನ್ ಕೊಡ್ಬೇಕಲ್ಲ, ಅದು ಅದು ಬಹಳ ವ್ಯಾಲ್ಯೂ ವ್ಯಾಲ್ಯೂಬಲ್ ರೀಸನ್ ಕೊಡ್ಬೇಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವರು ಈಕೆನ ಹೇಳಿದ್ರೆ ಒಂದು ನೈನ್ ಇಯರ್ಸ್ ವ್ಯತ್ಯಾಸ ಹೇಳಿದ್ದಾರೆ ಡೇಟು. ಬಟ್ ಇದೊಂದು ಅವ್ರಿಗೆ ಗ್ರೌಂಡ್ ಬಚಾವಾಗಕ್ಕೆ ಒಂದು ಅವಕಾಶ ಅಣ್ಣ.
ಹ್ಮ್
ಆಮೇಲೆ ಇನ್ನೊಂದು ಎಸ್ ಐ ಟಿ ಅವರಣ್ಣ, ಅವ್ರು ಏನು ಡೈರೆಕ್ಟ್ ಆಗಿ ಅವ್ರನ್ನ ಕರ್ಕೊಂಡೋಗಿ ಕೋರ್ಟಲ್ಲಿ ಸಾಹೇಬ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಅಲ್ಲಿ ಏನಾರ ರೇಪ್ ಅನ್ನ ಕಂಟೆಂಟ್ಸ್ ಏನಾರ ಕೊಡ್ತು ಅಂದ್ರಣ ಇದು ಸೀರಿಯಸ್ ಅಫೆನ್ಸ್ ಆಗ್ತದೆ ಅಣ್ಣ ಅದು. ಸೊ ಆ ತರ ಅವರು
ಆಯ್ತು, ಕರೆಕ್ಟ್, ನೀ ಹೇಳೋದು ಕರೆಕ್ಟ್ ಬಿಡು. ಓಕೆ. ಹಾ.
ಅದನ್ನ ಮಾಡ್ಬೇಕಣ್ಣ.
ಹ್ಮ್ ಹ್ಮ್
ಅದನ್ನ ಅದನ್ನ ಮಾಡಿಲ್ಲ. ಈಗ ಅಲ್ಲಿ ಸಾಹೇಬ್ರ ಮುಂದೆ ಮೊರೆ ಹೇಳಿಕೆ ಅಂತ ಕೊಡ್ಬೇಕಣ್ಣ, ಅವ್ರ ಮುಂದೆ ಕೊಡ್ಬೇಕು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಅಲ್ಲಿ ಸಾಹೇಬ್ರ ಮುಂದೆ ಕೊಡ್ಬೇಕಣ್ಣ.
ಹ್ಮ್
ಅದು ಕಾನ್ಫಿಡೆನ್ಷಿಯಲ್ ಆಗಿ ಅವ್ರು ಮಾಡಿಸ್ತಾರೆ ಅಣ್ಣ ಅದರಲ್ಲಿ. ಬಟ್ ಬಿಗಿ ಇಲ್ಲ ಅಣ್ಣ ಅವರು, ಅವ್ರ ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ.
ಹ್ಮ್ ಹ್ಮ್ ಸರಿಯಪ್ಪ, ನಮ್ಮ ಹತ್ರ ಇರೋರು ಸದ್ಯ ಅವರಾರ ಕರ್ಕೊಬಂದು ದೇವ್ರಿಗೆ ಹೇಳ್ಸಿದೀವಲ್ಲ, ಹೇಳ್ಸೋರಲ್ಲ.
ಹೌದು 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 ಹೌದಣ್ಣ.
ಹಾ ಹಾ
ಸ್ವಲ್ಪ ಅವ್ರು ಒಂಚೂರು ಬಿಗಿಯಾಗಿದ್ರಣ್ಣ.
ಆಯ್ತು, ನಾವು ಅಟೆಂಡ್ ಮಾಡ್ತೀವಿ.
ಸರಿ ಅಣ್ಣ.
ಅದೇನಾದ್ರು ಬೇರೆ ಎವಿಡೆನ್ಸಸ್ ಮತ್ತೊಂದು?
ಇಲ್ಲ.
ಓಕೆ.